ನನ್ನ ಮಂತ್ರಿ ಮಾಡಿಲ್ಲ, ನಿನ್ನ ಮಂತ್ರಿ ಮಾಡಿಲ್ಲ. ಸೀನಿಯರ್ಸು ಇವತ್ತು ರಾಯ್ ರೆಡ್ಡಿ ಅವರು, BR ಪಾಟೀಲ್ರು, ಇಂಥ RV Deshpande ಅವರು, ಇಂಥ ಸೀನಿಯರ್ಸು, ಜಯಚಂದ್ರ ಅವರು, ಇಂಥ ಸೀನಿಯರ್ಸು ಈ ಸರ್ಕಾರ ಇದ್ರಷ್ಟು ಹೋದ್ರಷ್ಟಪ್ಪ, ನಮಗೆ ಗೌರವ ಇಲ್ಲ ಅಂದ್ರೆ ಯಾಕೆ ಇರ್ಬೇಕು ಈ ಸರ್ಕಾರ ಅನ್ನೋ ಸ್ಥಿತಿಗೆ ಬಂದಾರ. ಹೀಗಾಗಿ ಈ ಸರ್ಕಾರ ಭಾಳ ದಿವಸ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆ ಮುಖ್ಯಮಂತ್ರಿ ಹುದ್ದೆಗಾಗಿ 4 ಗುಂಪುಗಳಾಗಿ ಕಚ್ಚಾಡ್ತಾ ಇದ್ದಾರೆ. ಒಂದು ದಲಿತ ಮುಖ್ಯಮಂತ್ರಿ ಆಗಬೇಕು, ಅದರಾಗ ಮತ್ತು ಅವರಾಗಬೇಕು ಇವರಾಗಬೇಕು. ಎರಡನೇದ್ದು ಲಿಂಗಾಯತರೊಳಗೆ ಮುಖ್ಯಮಂತ್ರಿ ಆಗಬೇಕು, ನಮಗೆ ಅವಕಾಶ ಕೊಟ್ಟಿಲ್ಲ, ನಾವು ಈ ರಾಜ್ಯದಲ್ಲಿ ಬಹುಸಂಖ್ಯಾತರು ಅಂತೇಳಿ ಅವರು ಒಂದು ಕಡೆ ಸೋನಿಯಾ ಗಾಂಧಿ ಮೇಲೆ, ರಾಹುಲ್ ಗಾಂಧಿ ಮೇಲೆ, ಸುರ್ಜೇವಾಲಾ ಅವ್ರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಇನ್ನೊಂದು ಕಡೆ ಒಕ್ಕಲಿಗರಿಗೆ ಅವಕಾಶ ಸಿಕ್ಕಿಲ್ಲ, ನಮಗೆ ಅವಕಾಶ ಸಿಗಬೇಕು, DK Shivakumar ಜೀವನದಲ್ಲಿ ಒಮ್ಮೆ ಆದರೂ ಮುಖ್ಯಮಂತ್ರಿ ಆಗಬೇಕು ಅಂತ ಅವರು ಪಾಪ ಹೋರಾಟ ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಅಲ್ಪಸಂಖ್ಯಾತರು ಇಟ್ಟು ದಿವಸ ಸುಮ್ಮನೆ ಕೂತಿದ್ರು, ಅವರು ಮೊನ್ನೊಂದು ಸಭೆ ಮಾಡಿದ್ದಾರೆ, ಅಲ್ಪಸಂಖ್ಯಾತರು ನಮಗೂ ಅಧಿಕಾರ ಬೇಕು ಅಂತ. ಹೀಗೆ 4 ಗುಂಪುಗಳಾಗಿ ಕಾಂಗ್ರೆಸ್ನಲ್ಲಿ ಸತ್ತ ದನ ತಿನ್ಲಿಕ್ಕೆ ಹೆಂಗೆ ರಣಹದ್ದುಗಳು ಬಂದು ಕಚ್ಚಾಡ್ತಿರ್ತಾವ ಆ ರೀತಿ ಕಚ್ಚಾಡ್ತಾ ಇದ್ದಾರೆ. ಆಡಳಿತದ ಮೇಲೆ ಹಿಡಿತ ತಪ್ಪಿದೆ. ಮೊನ್ನೆ RCBದೇ ನಿಮಗೆ ಉದಾಹರಣೆ. ಮತ್ತು ನಮ್ಮ SC ST ಜನಾಂಗದ ಕಲ್ಯಾಣಕ್ಕಾಗಿ ಸ್ಥಾಪನೆ ಆಗಿರ್ತಕ್ಕಂಥ ನಿಗಮಗಳ ಹಣವನ್ನು ದುರುಪಯೋಗ ಮಾಡಿಕೊಂಡು ರಾಜ್ಯದಲ್ಲಿ ಮತ್ತು ನೆರೆ ರಾಜ್ಯದಲ್ಲಿ ಚುನಾವಣೆಗೆ ಉಪಯೋಗ ಮಾಡ್ತಾ ಇದ್ದಾರೆ. ಇದೊಂದು ಬಂಡ ಸರ್ಕಾರ ಇದು. ಅದಕ್ಕೆ ಈ ಸರ್ಕಾರ ಹೋಗಬೇಕು ಅಂತ ಅವರೆಲ್ಲರೂ ಈಗಾಗಲೇ ತೀರ್ಮಾನ ಮಾಡಿದಾರ. ಖಂಡಿತವಾಗಿಯೂ ಈ ಸರ್ಕಾರ ಡಿಸೆಂಬರ್ 31 ದಾಟೋದಿಲ್ಲ.
ಅದು ಸುರ್ಜೇವಾಲ.
ನಾನೇನು ಹೇಳಿದೆ, ಈಗ 70-80 ಜನ ಆಗ್ಯದ. ಯಾವಾಗಲೂ ಹೆಂಗಿರ್ತದ ರಾಜನೀತಿ ಅಂದ್ರೆ ಮಂಗ್ಯ ಬೆಣ್ಣಿ ತೂಗಿದಂಗ್ರಿ. ಯಾವ ಕಡೆ ತೂಕ ಹೆಚ್ಚಾಗ್ತದ ಆ ಕಡೆ ಆಟೋಮೆಟಿಕ್ ಒಲವು ಯಾವ ಕಡೆ ಜಾಸ್ತಿ ಆಗ್ತದ ಆ ಕಡೆ.
ಡಿಸೆಂಬರ್ನಾಗ ಏನ್ ಸರ್ಕಾರ ಬೀಳ್ತೈತೆ ಅಂದ್ರು ಅಥವಾ?
ಸರ್, ಡಿಸೆಂಬರ್ದಲ್ಲಿ ಸರ್ಕಾರ ಪತನ ಆಗ್ತೈತಿ ಅಂತ ಹೇಳಿದ್ರು ಸರ್. ಖಂಡಿತವಾಗಿಯೂ ಸರ್ಕಾರ ಇರಲ್ಲ ಅಂತ ಹೇಳಿ. ಡಿಸೆಂಬರ್ದಲ್ಲಿ ಡಿಸೆಂಬರ್ 31 ದಾಟಲ್ಲ ಈ ಸರ್ಕಾರ ಅಂತ ಹೇಳಿ, ಅಂದ್ರೆ ಟೈಮ್ ಬೌಂಡ್ ಫಿಕ್ಸ್ ಆಗೈತೆ ಅಂದಂಗೆ.
ನಾನು ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಲ್ಪಾವಧಿಯದ, ಅಲ್ಪಾಯುಷ್ಯದ, ಅದಕ್ಕೆ ಡಿಸೆಂಬರ್ 1 ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದಿಲ್ಲ ಅಂತ ಹೇಳಿದೆ.
ಅಲ್ಲ, ಇದನ್ನ ಏನಾರ ಬಿಜೆಪಿ ಹೆಲ್ಪ್ ಆಗುವಂತದ್ದು, ಬಿಜೆಪಿ ನಾಯಕರು ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳುವಂಥದ್ದು.
ನೋಡಿ, ನಾನು ಬಹಳ ಸೂಕ್ಷ್ಮವಾಗಿ ಹೇಳಿದ್ದೀನಿ. ನಮ್ಮದೊಂದು ರಾಜಕೀಯ ಪಕ್ಷ, ರಾಜಕೀಯ ಪಕ್ಷವಾಗಿ ಕಾಲ ಕಾಲಕ್ಕೆ ನಿರ್ಣಯಗಳನ್ನು ರಾಜಕೀಯವಾಗಿ ತಗೋಬೇಕಾಗ್ತದ, ಆಡಳಿತಾತ್ಮಕ ದೃಷ್ಟಿಯಿಂದ ತಗೊಳ್ಬೇಕಾಗ್ತದ. ಆ ಎಲ್ಲ ನಿರ್ಣಯಗಳನ್ನು ಪ್ರಬುದ್ಧ ನಾಯಕತ್ವದ ತಗೊಳ್ತಾರೆ.
ಒಂದು ಅಸಮಾಧಾನಿತರ ಗುಂಪು ಬಿಜೆಪಿ ನಾಯಕರನ್ನ ಟಚ್ ಮಾಡೈತಿ ಅಂತ ಹರಿದಾಡ್ತಾ ಇದೆ ಸರ್ ರಾಜಕೀಯದೊಳಗೆ.
ನಾನು ಇವತ್ತೇನು ಹೇಳೋದಿಲ್ಲ, ನಿಮಗೆ ಡೇಟ್ ಕೊಟ್ಟೀನಿ, ಡಿಸೆಂಬರ್ 31. ಡಿಸೆಂಬರ್ 31ಕ್ಕೆ ನಿಮಗೆ ಮಾತಾಡ್ತೀನಿ.
ಸರ್, ಬಿಜೆಪಿ.